ಬದಲಾವಣೆ ಶಿಕ್ಷಣದಲ್ಲಿ ತಂದ ಮೇಲೆ ರಿಸಲ್ಟ್ಸು ಸಹ ಈಗ ಪರೀಕ್ಷೆಗಳು ಮೂರು ಪರೀಕ್ಷೆಗಳಿಗೆ ಮೂರನೇ ಪರೀಕ್ಷೆ ಆಗಿದೆ, ಇನ್ನು ರಿಸಲ್ಟ್ ಬಂದಿಲ್ಲ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಸಾಕ್ಷರತೆ ಎಲ್ಲಿಗೆ ತಲುಪಿದೆ ನಮ್ಮ ಜಿಲ್ಲೆ, ಕರ್ನಾಟಕ ರಾಜ್ಯದಲ್ಲಿರೋ ಬೇರೆ ಜಿಲ್ಲೆಗಳಿಗೂ ನಾವು ಎಲ್ಲಿದ್ದೀವಿ ಅನ್ನೋದು ಹೇಳ್ಬೇಕು ಅಂತ ಹೇಳಿದ್ರೆ ಎಲ್ರಿಗೂ ಮಾಹಿತಿನ ಅದನ್ನ ಇವ್ರು ಹಂಚ್ಕೊಬೇಕು. ಆ ಮಾಹಿತಿ ಹಂಚ್ಕೊಳಕ್ಕೆ ಯಾರ ಹತ್ರನೂ ಮಾಹಿತಿ ಇಲ್ಲ, ಇವ್ರು ಕೊಟ್ಟಿಲ್ಲ. ನಾನು ಬಂದಿದ ತಕ್ಷಣ ಕೇಳಿದೆ, ನೀವು ರಿಸಲ್ಟ್ ಇರ್ಬೋದು, ಸ್ಟ್ರೆಂತ್ ಇರ್ಬೋದು, ಎಷ್ಟು ಜನ ಟೀಚರ್ಸ್ ಇದ್ದಾರೆ, ಪ್ರಾಥಮಿಕದಲ್ಲಿ ಶಾರ್ಟೇಜ್ ಇದ್ದಾರಾ, ಎಲ್ಲಿ ಶಾರ್ಟೇಜ್ ಇದ್ದಾರೆ, ಗೆಸ್ಟ್ ಟೀಚರ್ಸ್ ಮೊನ್ನೆ ತಗೊಂಡ್ರ ಇಲ್ವಾ, ಅತಿಥಿ ಶಿಕ್ಷಕರನ್ನ, ಮತ್ತೆ ಪ್ರೌಢಶಾಲೆಯಲ್ಲಿ ಏನಾಗಿದೆ, PUCಯಲ್ಲಿ ಏನಾಗಿದೆ ಅಂತ ಹೇಳೋದಕ್ಕೆ DDPI mostly PU ಇದ್ದಂಗೆ ಇಲ್ಲ ಅನ್ಸುತ್ತೆ. DDPI ಕರೆದಂಗೆ ಇಲ್ಲ, ಇಲ್ಲಿ ಬಂದಿಲ್ಲ, ಇಲ್ಲಿ ಅವ್ರ ಮಾಹಿತಿನೇ ಇಲ್ಲ, ಇದ್ರಲ್ಲಿ ಮಾಹಿತಿನೇ ಇಲ್ಲ ಅವ್ರಿಗೆ.
ನೀವೇನ್ರಿ? ನೀವೇನು?
DC ಅವರು
DDPI sir, DDPI sir, DDPU sir,
ಅವರೇ DDP.
DDPI, DDPU.
PUಗೆ
ಇಲ್ಲಿ ನಾನು ನೋಡಿದಾಗ ಶಾಲಾ ಶಿಕ್ಷಣದಲ್ಲಿ, ಕಾಲೇಜ್ ಶಿಕ್ಷಣದಲ್ಲಿ ಇಲ್ಲ, PU ಶಿಕ್ಷಣದವ್ರು, ಕಾಲೇಜ್ ಶಿಕ್ಷಣದವ್ರು ಇಲ್ಲಿ ಇಲ್ಲೇ ಇಲ್ಲ, ವಯಸ್ಕರ ಶಿಕ್ಷಣದವ್ರು
ಎಲ್ರಿ ಅವರು? ಏನು ಮಾಹಿತಿ ಇಲ್ಲ. ಈಗ ಅವ್ರು ಹೇಳಿದ್ದು ಕರೆಕ್ಟ್ ಇದೆ. ಇದು RDPR ಅವರು ಮತ್ತೆ ರವಿ ಇವರು ಯಾರು PWD ಅವರು ಕೊಡೋ ಮಾಹಿತಿ. ನೀವೇನು ಇಂಜಿನಿಯರ?
ಇಲ್ಲ, ನೆಕ್ಸ್ಟ್ ಕೊಡ್ತೀನಿ ಸರ್. ಈಗ
ಅಲ್ಲ. ಬೇರೆ ಜಿಲ್ಲೆಗಳದ್ದು ಮಾಹಿತಿ ತರ್ಸ್ಕೊಂಡಾದ್ರೂ ನೀವು ಅಟ್ಲೀಸ್ಟ್ CEO ಅವರ DC ಅವರ ಗಮನಕ್ಕೆ ಬೇರೆ ಜಿಲ್ಲೆಗಳಲ್ಲಿ ಹಿಂಗೆಲ್ಲ ಕೊಡ್ತಾರೆ, ನಮ್ಮ ಜಿಲ್ಲೆಯಲ್ಲಿ ಇದನ್ನ ನೀವು ಕೇಳ್ತಾ ಇದ್ದೀರಾ, ಇದಕ್ಕೆ ನನ್ನ ಸಂಬಂಧ ಇಲ್ಲ ನೀವೇ ಹೇಳ್ಬೋದಾಗಿತ್ತಲ್ಲ ಇಷ್ಟು KDP ಮೀಟಿಂಗ್ಗಳಲ್ಲಿ.
result ಏನಾಯ್ತು ಮೊನ್ನೆ SLC?
Sir, ಮೊನ್ನೆ ಏಪ್ರಿಲ್ ಅಲ್ಲಿ ನಡೆದಿರುವಂತಹ SLC result sir, 15,586 ಮಕ್ಕಳು ಕೂತಿದ್ರು. ಅದರಲ್ಲಿ 12,705 ಜನ ಪಾಸ್ ಆಗಿದ್ದಾರೆ ಸರ್.
ಎಷ್ಟು ಪರ್ಸೆಂಟೇಜ್ ಬಂತು?
68.37 ಸರ್.
ಹೋದ್ ಸರಿ ಎಷ್ಟಿತ್ತು?
ಸರ್, ಹೋದ್ ಸರಿ ಸರ್ ಇದು ವಿತ್ ಗ್ರೇಸ್ 73 ಇತ್ತು ಸರ್, ವಿತೌಟ್ ಗ್ರೇಸ್ 53 ಪಾಯಿಂಟ್ ಇತ್ತು ಸರ್ ಹಿಂದಿನ ವರ್ಷ.
ಈ 68.3 ಅಲ್ಲಿ ಖಾಸಗಿಯವರ ಪಾತ್ರ ಎಷ್ಟು, ಅನುದಾನಿತ ಶಾಲೆಗಳ ಪಾತ್ರ ಎಷ್ಟು, ನಿಮ್ಮ ಪಾತ್ರ ಎಷ್ಟು, ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಪಾತ್ರ ಎಷ್ಟು?
ಹೌದು ಸರ್. ಸರ್ ಹೇಳ್ತೀನಿ ಸರ್. ಸರ್, ಸರ್ಕಾರಿ ಶಾಲೆಗಳಲ್ಲಿ 62.52 ಇದೆ ಸರ್. ಏಡೆಡ್ ಇನ್ಸ್ಟಿಟ್ಯೂಷನ್ ಅಲ್ಲಿ 53.87 ಇದೆ ಸರ್. ಅನ್ಏಡೆಡ್ ಇನ್ಸ್ಟಿಟ್ಯೂಷನ್ ಅಲ್ಲಿ 81.04 ಇದೆ ಸರ್. ಟೋಟಲ್ ಜಿಲ್ಲೆ ರಿಸಲ್ಟ್ 68.37 ಸರ್. ಹಿಂದಿನ ವರ್ಷದ ರಿಸಲ್ಟ್ ಈ ವರ್ಷಕ್ಕೂ ಸಹ 20% ರಿಸಲ್ಟ್ ಜಾಸ್ತಿ ಆಗಿದೆ ಸರ್. 20ನೇ ಸ್ಥಾನದಲ್ಲಿ ಇತ್ತು ಸರ್ ಹಿಂದಿನ ವರ್ಷ, ಈ ಸರಿ 14ನೇ ಸ್ಥಾನದಲ್ಲಿ ಇದೆ ಸರ್.
ಅಲ್ಲಿ ಖಾಸಗಿಯವ್ರನ್ನ ತೆಗೆದ್ರೆ ಎಲ್ಲಿ ಬರ್ತೀರಾ ನೀವು? ಖಾಸಗಿ ರಿಸಲ್ಟ್ ತೆಗೆದ್ರೆ ಎಲ್ಲಿ ನಿಲ್ತೀರಾ? ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಏನಿದೆ ರಿಸಲ್ಟ್ಸ್
ಸರ್, SSLC 88 ಇದೆ ಸರ್, 87.69.
Residential schools ಅಲ್ಲಿ?
Yes sir, SSLC sir.
ಸಚಿವರ ಗಮನಕ್ಕೆ ನಮ್ಮ ಜಿಲ್ಲೆನೇ ತುಂಬಾ ಕಡಿಮೆ.
Sir, 100% ಬರಬೇಕು
ಯಾವ ರೀತಿ ಅಂದ್ರೆ ಯಾವ ರೀತಿ ಹೇಳಪ್ಪ, ಅದೇನು ಹೋಗ್ತಾರ ಯಾವ ರೀತಿ ಅಂದ್ರೆ ಆ ರೀತಿ ಅಂದ್ರೆ ಏನ್ ಯಾವ ರೀತಿ?
ಸರ್. ಸರ್, ಮಕ್ಕಳು
ಹೋಗ್ಬೇಡ್ರಿ ಇಲ್ಲಿ. ಶಿಕ್ಷಣ ನೀವು ಜೆಡಿನ ಅಲ್ಲಿ ಏನಾಗಿದೆ, ಇಲಾಖೆಯಿಂದಾನೇ, ಶಿಕ್ಷಣ ಇಲಾಖೆಯಿಂದಾನೇ ಒಂದಷ್ಟು ಗೈಡ್ಲೈನ್ಸ್ ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ.
Yes sir, daily social.
ಯಾಕಂದ್ರೆ 10 ಪಾಯಿಂಟ್ ಪ್ರೋಗ್ರಾಮ್ ಕೊಟ್ಟಿದ್ದಾರೆ. 10 ಪಾಯಿಂಟ್ ಪ್ರೋಗ್ರಾಮ್ ಪ್ರಕಾರ ಇವರು ಆಲ್ಮೋಸ್ಟ್ ಲಾಸ್ಟ್ ಜಾನ್ವರಿಯಿಂದಾನೇ ಕೆಲಸ ಸ್ಟಾರ್ಟ್ ಮಾಡಬೇಕಾಗಿತ್ತು. ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾವು ಪ್ರಗತಿ ಪರಿಶೀಲನೆ ಮಾಡಿದ್ವಿ, ಇದೊಂದು ಜಿಲ್ಲೆಯಲ್ಲಿ ನಮ್ಮ ಕೈಲಿ ಮಾಡೋಕ್ಕಾಗಿಲ್ಲ. ಆದ್ರೆ ಈಗೇನು ನೀವು ಮಾಹಿತಿ ಕೊಟ್ಟಿದ್ದೀರಾ, ಈಗ ಇನ್ನೊಂದು ಪರೀಕ್ಷೆದು ರಿಸಲ್ಟ್ಸ್ ಬರುತ್ತೆ, ಮೂರನೇ ಪರೀಕ್ಷೆದು ರಿಸಲ್ಟ್ಸ್ ಬರುತ್ತೆ,
ಮೂರನೇ ಪರೀಕ್ಷೆ ಇನ್ನು ಎಕ್ಸಾಮ್ ಜುಲೈ ಸರ್, ಈ ತಿಂಗಳು 7ರಿಂದ.
ಅದೇ ಅದು ಬರುತ್ತೆ ನೆಕ್ಸ್ಟ್ KDP meeting ಒಳಗಡೆಗೆ, ಹೌದಲ್ವಾ?
ಹೌದು.
ಆದ್ರೆ ಇಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ನಮ್ JD ಅಂತ ಅವ್ರು ನಂಗೆ ಗೊತ್ತಿರ್ಲಿಲ್ಲ. ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಅಲ್ಲಿ ನಮ್ದೇ ಕಡಿಮೆ ಆ ಲೆಕ್ಕಕ್ಕೆ ತಗೊಂಡ್ರೆ. ದಾವಣಗೆರೆ ತಗೊಳ್ರಿ, ತುಮಕೂರು ತಗೊಳ್ರಿ, ಅಲ್ಲಿ ಒಳ್ಳೆ ರಿಸಲ್ಟ್ಸ್ ಇದೆ. 90, ನಾನೇ ಮೊನ್ನೆ ರಿವ್ಯೂ ಮಾಡಿ 99.47% ರಿಸಲ್ಟ್ಸ್. ಯಾಕಂದ್ರೆ ಎಲ್ಲ ಅನುಕೂಲಗಳು ಕೊಟ್ಟಿರ್ತೀವಲ್ಲ ನಾವು, ಮಕ್ಕಳಿಗೆಲ್ಲ ಅನುಕೂಲಗಳು ಕೊಟ್ಟಿರ್ತೀವಿ
ಅಲ್ಲ, ಅಲ್ಲಿರೋರೆಲ್ಲ ಕ್ಲೆವರೇ ಅಲ್ವಾ ಅವರು? ಅಂದ್ರೆ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಸೀಟ್ ಸಿಗ್ಬೇಕು ಅಂತ ಹೇಳಿ ಅದು ಸ್ಟೇಟ್ ಲೆವೆಲ್ ಮೆರಿಟ್ ಮೇಲೆ ಸೀಟ್ ತಗೊಳ್ಳೋದು.
ಮೆರಿಟ್ ಮೇಲೆ.
ಅವ್ರದ್ದು ಕಮ್ಮಿ ಅಂತ ಅವ್ರ ಪ್ರಶ್ನೆ. 99% ಇಲ್ಲಿ ನಿಮ್ಗೆ 88, 80,
88 ಸರ್.
ಅಣ್ಣ, ಎಲ್ಲ ಹೊರಗಡೆ ಹೋದ್ರು ನೋಡಿ ಬೈಟ್ಗೆ.
88 sir SSLC
ಅದೇ 88, 10% ಕಮ್ಮಿ ಆಯ್ತು ಯಾಕೆ ಅಂತ ಪ್ರಶ್ನೆ.
sir. ಈಗ ಅಲ್ಲಿ ಮ್ಯಾಕ್ಸಿಮಮ್ ನಮ್ಮ
ಬೇರೆ ಇನ್ನೇನಾರು ಅಲ್ಲಾಡ್ಸೋರು.
ಈ ಸ್ಕೂಲ್ಸು ಇವರು ಯಾವಾಗ್ಲೂ ನಮ್ಮ ಈ DDPI ಬಂದಾಗೆಲ್ಲ ಶಾಲೆಗಳು ಅದು ಯಾವ ಶಾಲೆ ರೂಮ್ ಕಟ್ಟಿದ್ವಿ, ಅದಕ್ಕೆ ಡೆಸ್ಕ್ ಕಮ್ಮಿ ಇದೆ, ಇದನ್ನೇ ಹೇಳ್ತಾ ಇದ್ದಾರೆ ಹೊರತು ಈ ಜಿಲ್ಲೆಯಲ್ಲಿ ಕಳೆದ ಸರಿ ಕೇಳಿದ್ದೆ ನಾನು, ಶೈಕ್ಷಣಿಕ ಪ್ರಗತಿ ಏನಿದೆ, ಎಷ್ಟು ರಿಸಲ್ಟ್ ಬಂದಿದೆ, ಎಷ್ಟು ಜನ ಎಕ್ಸಾಮ್ ಕೂತ್ಕೊಂಡಿದ್ರು, ಮತ್ತು ನಮ್ಮ ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲಿ ಎಷ್ಟು ರಿಸಲ್ಟ್ ಬಂದಿದೆ, ಅದನ್ನು ಕೊಡ್ರಿ ಅಂತ ಹೇಳಿದ್ರೆ ಕೊಟ್ಟಿಲ್ಲ. ಈಗಾಗಲೇ ನಾನು DC ಕೇಳಿದ್ದೀನಿ, ಅವ್ರಿಗೆ DDPIಗೆ ನೋಟಿಸ್ ಕೊಡೋಕ್ಕೆ ಹೇಳಿದ್ದೀನಿ. ಅವರು ಬರೋ ನೆಕ್ಸ್ಟ್ ಮೀಟಿಂಗಲ್ಲಿ ಈ 3 ತಿಂಗಳದ್ದು ಮತ್ತೆ ಬರುವಂಥ 3 ತಿಂಗಳದ್ದು ಎರಡೂ ನಮಗೆ ಶೈಕ್ಷಣಿಕ ಪ್ರಗತಿ ಬಗ್ಗೆ ಅವರು ನಮಗೆ ಸರಿಯಾಗಿ ಮಾಹಿತಿಯನ್ನು ಕೊಡಬೇಕು. ಆದ್ದರಿಂದ ನೋಟಿಸ್ ಕೊಡೋಕ್ಕೆ ಹೇಳಿದ್ದೀನಿ. ಅವರು ಈಗ ಅಪಲಜೈಸ್ ಮಾಡಿದ್ದಾರೆ, ನೆಕ್ಸ್ಟ್ ಮೀಟಿಂಗಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಕಳೆದ ವರ್ಷಕ್ಕಿಂತ ಈ ವರ್ಷ 20% ಜಾಸ್ತಿ ರಿಸಲ್ಟ್ ಬಂದಿದೆ. 20ನೇ ಸ್ಥಾನ ಇದ್ದಿದ್ದು 14ನೇ ಸ್ಥಾನಕ್ಕೆ ಬಂದಿದೆ. ಆರು ಸ್ಥಾನಗಳು ಮುಂದಕ್ಕೆ ಬಂದಿದೆ. ಆದರೆ ಇನ್ನೂ ನಂಬರ್ 5 ಒಳಗಡೆ ಇರಬೇಕು ಅಂತ ಈಗಾಗಲೇ ನಾವು ಆ DDPIಗೆ ಹೇಳಿದ್ದೀನಿ.